ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸಲ್ಲಿ MS Excel practical class 27 ಇದರಲ್ಲಿ how to use fill series ಅಂದರೆ ನಾವು ಒಂದು ಆಟೋಫಿಲ್ ದಿನಾಂಕಗಳನ್ನ, ಮಂತದಲ್ಲಿ ದಿನಾಂಕಗಳನ್ನ ಯಾವ ರೀತಿಯಾಗಿ ಆಟೋಫಿಲ್ ಮಾಡ್ಕೋಬೇಕು ಅನ್ನೋದನ್ನು ಆ ಕ್ಲಾಸಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS Excel practical class 28. ಇದರಲ್ಲಿ ನಾನು ಸ್ಯಾಲ್ರಿ ರಿಪೋರ್ಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಂಪ್ಲಾಯೀಸ್ಗಳ ಒಂದು ಮಂತ್ಲಿ ಒಂದು ರಿಪೋರ್ಟ್, ಸ್ಯಾಲ್ರಿ ರಿಪೋರ್ಟ್ ಮಾಡಬೇಕಾಗ್ತದೆ. ಸೊ ಆ ಸ್ಯಾಲ್ರಿ ರಿಪೋರ್ಟನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತಿನ ಒಂದು ಕ್ಲಾಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಕ್ಲಾಸು ಪ್ರಾಕ್ಟಿಕಲ್ ಕ್ಲಾಸ್ 28 ನೋಡೋಣ. ಓಕೆ, ಸೊ ಇವಾಗ ನಾನು MS ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಸೊ ಇವಾಗ ಆಲ್ರೆಡಿ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಇಲ್ಲಿ ಸ್ಯಾಲ್ರಿ ರಿಪೋರ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇಲ್ಲಿ ಸೀರಿಯಲ್ ನಂಬರು, ಎಂಪ್ಲಾಯೀಸ್ ನೇಮು, ಅವರು ಯಾವ ಪೋಸ್ಟ್ನಲ್ಲಿದ್ದಾರೆ, ಡೆಸಿಗ್ನೇಷನ್ ಅಂದರೆ ಹುದ್ದೆ, ಅವರು ಯಾವ ಪೋಸ್ಟ್ದಲ್ಲಿ ಇದ್ದಾರೆ ಅನ್ನೋದನ್ನು, ಆಮೇಲೆ ಅವ್ರ ಬೇಸಿಕ್ ಸ್ಯಾಲ್ರಿ ಎಷ್ಟಿದೆ ಅಷ್ಟನ್ನು ಇಲ್ಲಿ ಬರೆದಿಟ್ಟಿದ್ದೀನಿ. ಮತ್ತು ಇಲ್ಲಿ LICಯನ್ನು ಅವರು ಎಷ್ಟೆಷ್ಟು ಮಂತ್ಲಿ ಕಟ್ ಆಗ್ತದೆ ಅನ್ನೋದು ಅದು ಕೂಡ ಇಲ್ಲಿ ರೆಡಿ ಮಾಡಿದ್ದೀನಿ. ಸೊ ಉಳಿದದ್ದನ್ನೆಲ್ಲ ನಾವು ಇಲ್ಲಿ ಫಾರ್ಮುಲಾ ಯೂಸ್ ಮಾಡಿಕೊಂಡು ರೆಡಿ ಮಾಡ್ಕೋಣ. ಓಕೆ, ಸೊ ಈಗ ಮೊದಲನೇದು ವ್ಯಕ್ತಿದು ಮ್ಯಾನೇಜರ್ ಅಂತಿದ್ದಾರೆ. ಸೊ ಇವ್ರದ್ದು ಎಷ್ಟಿದೆಪ್ಪ ಅಂದರೆ ಬೇಸಿಕ್ ಸ್ಯಾಲ್ರಿ 60,000 ಇದೆ. ಸೊ ಇವಾಗ DA ಅಂದರೆ ಡಿಯರ್ನೆಸ್ ಅಲೌನ್ಸ್. ಡಿಯರ್ನೆಸ್ ಅಲೌನ್ಸ್ ಅಂದರೆ ಏನು? ತುಟ್ಟಿ ಭತ್ಯೆ. ಸೊ ತುಟ್ಟಿ ಭತ್ಯೆಯನ್ನು ಪ್ರತಿಯೊಬ್ಬ ನೌಕರರಿಗೆ ಏನು ಕೊಡ್ತಾರಪ್ಪ ಅಂದರೆ ತುಟ್ಟಿ ಭತ್ಯೆಯನ್ನು ಸಿಗ್ತದೆ. ಸೊ ಇಲ್ಲಿ ನಾನು ಕಾಮನ್ ಆಗಿ 40%ನ್ನು ಇಟ್ಟಿದ್ದೀನಿ. ಸೊ ಅದನ್ನು ಫಾರ್ಮುಲಾ ಯಾವ ರೀತಿಯಾಗಿ ಯೂಸ್ ಮಾಡೋದನ್ನು ನೋಡೋಣ. ಓಕೆ, ಇಲ್ಲಿ DA. So ಇಲ್ಲಿ ಫಾರ್ಮುಲಾ ರೆಡಿ ಮಾಡಿ ಇಟ್ಟಿದ್ದೀನಿ, ಸ್ಯಾಲರಿ ರಿಪೋರ್ಟ್ ಫಾರ್ಮುಲಾ. ಇಲ್ಲಿ DA on basic salary. Okay, DA ಎದ್ರ ಮ್ಯಾಗ ಸಿಗ್ತದಪ್ಪ ಅಂದರೆ ಇಲ್ಲಿ ಬೇಸಿಕ್ ಸ್ಯಾಲ್ರಿ ಮ್ಯಾಗ ಸಿಗ್ತದೆ. ಈಕ್ವಲ್ ಟು ಸಮ್, ಇದನ್ನು ಫಾರ್ಮುಲಾ ಯಾವ ರೀತಿ ಯೂಸ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ equal to sum bracket basic salary into DA. Okay, so ಇಲ್ಲಿದೆ ನೋಡ್ರಿ, ಈಕ್ವಲ್ ಟು ಸಮ್ ಆಮೇಲೆ ಬ್ರಕೆಟ್ ಕೊಟ್ಟು D3 into E3. D3 ಅಂದರೆ ಬೇಸಿಕ್ ಸ್ಯಾಲ್ರಿ, E3 ಅಂದರೆ ಅದು DA ಇರ್ತಕ್ಕಂಥದ್ದು. ಓಕೆ, ಇವಾಗ D3 into E3. So ಇಲ್ಲಿ ಬಂದು DA ಅನ್ನು ತೆಗಿಬೇಕಾಗಿದೆ. ಸೊ ಈಗ ಈಕ್ವಲ್ ಟು ಕೊಡಬೇಕು, equal to sum ಕೊಟ್ಟು ಬ್ರಕೆಟ್ ಕೊಡೋದು. ಮತ್ತು ಇಲ್ಲಿ D3 ನಮ್ಮದು ಬೇಸಿಕ್ ಎಲ್ಲಿದೆಪ್ಪ ಅಂದರೆ ಇಲ್ಲಿ D3ದಲ್ಲಿದೆ, ಇದು D ಮತ್ತು ಇಲ್ಲಿ 3. ಓಕೆ, ಬೇಸಿಕ್ ಸ್ಯಾಲ್ರಿ ಎಲ್ಲಿದೆ ಅಂದರೆ ಒಂದು ಕಾಲಮ್ D ಇದೆ ಮತ್ತು ರೋ ನಂಬರ್ 3 ಇದೆ, ಅದಕ್ಕೆ D3. So ಇದ್ರ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಅದರ ನಂತರ ಇಲ್ಲಿ ಇಂಟು, ಓಕೆ, ಕೀಬೋರ್ಡಲ್ಲಿರ್ತಕ್ಕಂಥ ಸ್ಟಾರನ್ನು ಕೊಡಬೇಕು. ಮತ್ತು ಇಲ್ಲಿ 40%. ಓಕೆ, ಇಲ್ಲಿ ಮೇಲ್ಗಡೆ ಎಷ್ಟಿದೆ 40, ಇವಾಗ 40% ಕೊಡೋದು. ಮತ್ತು ಇಲ್ಲಿ ಪರ್ಸೆಂಟೇಜ್ ಸಿಂಬಾಲನ್ನು ಹಾಕಬೇಕು. ಓಕೆ, ಪರ್ಸೆಂಟೇಜ್ ಸಿಂಬಾಲನ್ನು ಕೊಡೋದು, ಬ್ರಕೆಟನ್ನು ಕಂಪ್ಲೀಟ್ ಮಾಡಿ ಎಂಟರ್ ಪ್ರೆಸ್ ಮಾಡ್ಕೋಬೇಕು. ಓಕೆ, ಇವಾಗ ಎಷ್ಟಿದೆಪ್ಪ ಅಂದ್ರೆ ಅವ್ರದ್ದು 24,000. ಓಕೆ, 40% ಆದರೆ ಎಷ್ಟಾಗಿದೆ ಅವ್ರದ್ದು? 24,000 ಅವ್ರದ್ದು DA ಆಗಿದೆ. ಓಕೆ, ಸೊ ಈಗ ನಾನು ಏನು ಮಾಡ್ತೀನಪ್ಪ ಅಂದರೆ ಎಲ್ಲನೂ ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ.
ಓಕೆ, ಸೊ ಆಗ ಪ್ರತಿಯೊಬ್ಬರದ್ದು ಏನಾಗಿದೆಪ್ಪ ಅಂದ್ರೆ ಅವ್ರದ್ದು DA ಅಲ್ಲಿ ಆ್ಯಡ್ ಆಗಿದೆ. ಓಕೆ, ಈ ಪ್ರಕಾರ ನಾವು ಏನು ಮಾಡ್ಕೋಬೇಕು? ಫಾರ್ಮುಲಾನ ಯೂಸ್ ಮಾಡ್ಕೋಬೇಕು. ಸೊ ಇವಾಗ ಗ್ರಾಸ್ ಸ್ಯಾಲ್ರಿ ನೋಡೋಣ. ಗ್ರಾಸ್ ಸ್ಯಾಲ್ರಿ ನಮಗೆ ಬೇಸಿಕ್ಕು ಮತ್ತು DA ಅಂದರೆ ಮೂಲ ವೇತನ ಮತ್ತು ತುಟ್ಟಿ ಭತ್ಯೆಯನ್ನು ಸೇರಿಸಿದಾಗ, ಒಟ್ಟುಗೂಡಿಸಿದಾಗ ನಮಗೆ ಏನು ಸಿಗ್ತದೆ ಅಂದ್ರೆ ಗ್ರಾಸ್ ಸ್ಯಾಲ್ರಿ, ನಿವ್ವಳ ವೇತನ ನಮಗೆ ಸಿಗ್ತದೆ. ಸೊ ಇವಾಗ ಈ ಫಾರ್ಮುಲಾನ ನಾವು ಯೂಸ್ ಮಾಡ್ಕೋಬೇಕು. Equal to D3 plus E3. Okay, equal to D3, D3 ಅಂದರೆ ಬೇಸಿಕ್ಕು ಪ್ಲಸ್ ಕೊಡಬೇಕು, ಆಮೇಲೆ E3. Okay, E3 ಅಂದರೆ ಇಲ್ಲಿ DA ಇದೆ. ಓಕೆ, ಇವಾಗ ಎಂಟರ್. ಓಕೆ, ಇವಾಗ ಎಷ್ಟಾಗಿದೆಪ್ಪ ಅಂದರೆ ಇಲ್ಲಿ 84,000. ಓಕೆ, ಅವ್ರದ್ದು ಒಂದು ಗ್ರಾಸ್ ಸ್ಯಾಲ್ರಿ ಎಷ್ಟಾಗಿದೆ? ಬೇಸಿಕ್ಕು ಮತ್ತು DA ಸೇರಿ 84,000. ಸೊ ಇವಾಗ ಡ್ರ್ಯಾಗ್ ಮಾಡ್ಕೋತೀನಿ. ಸೊ ಇವಾಗ ಪ್ರತಿಯೊಬ್ಬರದ್ದು ಏನಾಗಿದೆಪ್ಪ ಅಂದರೆ ಗ್ರಾಸ್ ಸ್ಯಾಲ್ರಿ ರೆಡಿ ಆಗಿದೆ. ಸೊ ಈ ಪ್ರಕಾರ ನಾವು ಗ್ರಾಸ್ ಸ್ಯಾಲ್ರಿನ ರೆಡಿ ಮಾಡ್ಕೋಬೋದು. ಸೊ ಇವಾಗ ನೆಕ್ಸ್ಟ್ HRA. HRA ಅಂದರೆ ಹೌಸ್ ರೆಂಟ್ ಅಲೌನ್ಸ್, ಅಂದರೆ ಮನೆ ಬಾಡಿಗೆ ಭತ್ಯೆ. ಸೊ HRA ಕೂಡ ಏನಿರ್ತದಪ್ಪ ಅಂದರೆ ಇಲ್ಲಿ ಅವರು ಯಾವ ಪ್ರದೇಶದಲ್ಲಿ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ, ಆಮೇಲೆ ಮೆಟ್ರೋಪಾಲಿಟನ್ ಸಿಟಿದಲ್ಲಿ ಇರ್ಬೋದು, ಆಮೇಲೆ ಪಟ್ಟಣ ಪಂಚಾಯತಿಯಲ್ಲಿ ಇರ್ಬೋದು. ಸೊ ಈ ಪ್ರಕಾರ ಅವರಿಗೆ ಅಲ್ಲಿ ಯಾವುದೋ ಒಂದು ಪ್ಲೇಸದಲ್ಲಿ ಇದ್ದಾರಲ್ಲ, ಅದಕ್ಕೆ ತಕ್ಕಂಗೆ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಇಲ್ಲಿ HRAನ ಕೊಡ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ಕಮ್ಮಿ ಇರ್ತದೆ, ಅದಕ್ಕಿಂತ ಜಾಸ್ತಿ ಪಟ್ಟಣ ಪಂಚಾಯತಿ, ಆಮೇಲೆ ಮೆಟ್ರೋಪಾಲಿಟನ್ ಸಿಟಿದಲ್ಲಿ ಇರ್ತಕ್ಕಂಥ ಉದ್ಯೋಗಸ್ಥರಿಗೆ ಜಾಸ್ತಿ HRA ಸಿಗ್ತದೆ. ನಾನು ಕಾಮನ್ ಆಗಿ 30% ಇಟ್ಟಿದ್ದೀನಿ. ಸೊ ಆಗ ಇದನ್ನು ಯಾವ ರೀತಿಯಾಗಿ ಒಂದು HRA ತೆಗೆಯೋದು ಅನ್ನೋದನ್ನು ನೋಡೋಣ. ಓಕೆ, ಸೊ ಇದ್ರ ಫಾರ್ಮುಲಾ ಏನಿದೆಪ್ಪ ಅಂದರೆ ಇಲ್ಲಿ HRA on basic salary. Okay, equal to sum bracket basic salary into HRA, ಅಂದರೆ equal to sum D3 basic ಸ್ಯಾಲ್ರಿಗೆ into ಮಾಡ್ಕೋಬೇಕು. ಯಾವುದಪ್ಪ ಅಂದರೆ HRA G3. Okay, so ಇವಾಗ ನೋಡೋಣ. ಸೊ ಇಲ್ಲಿ ಹೋಗಿ ಈಕ್ವಲ್ ಟು ಕೊಟ್ಟು ಇಲ್ಲಿ ನಮ್ದು ಯಾವುದಿದೆಪ್ಪ ಅಂದರೆ ಇಲ್ಲಿ ಈಕ್ವಲ್ ಟು ಸಮ್ ಮತ್ತು ಇಲ್ಲಿ ಬ್ರಕೆಟ್ ಕೊಟ್ಟು ನಮ್ಮದು ಈಗ ಬೇಸಿಕ್ ಸ್ಯಾಲ್ರಿ D3 ಇದೆ, ಮತ್ತು ಇದು ಇಂಟು ಕೊಡಬೇಕು. ಇಂಟು ಕೊಟ್ಟ ನಂತರ ಇಲ್ಲಿ ಯಾವುದು ಕೊಡಬೇಕಪ್ಪ ಅಂದರೆ ಇಲ್ಲಿ 30%. ಓಕೆ, 30%ನ್ನು ಹಾಕಬೇಕು. ಮತ್ತು ಇಲ್ಲಿ ಪರ್ಸೆಂಟೇಜ್ ಸಿಂಬಲ್ ಕೊಡಬೇಕು, ಬ್ರಕೆಟ್ ಕಂಪ್ಲೀಟ್ ಮಾಡ್ಕೋಬೇಕು, ಮತ್ತು ಇಲ್ಲಿ ಎಂಟರ್ ಪ್ರೆಸ್ ಮಾಡ್ಕೋಬೇಕು. ಓಕೆ, ಸೊ ಇಷ್ಟೆಲ್ಲನೂ ನಾವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಕೊಡಬೇಕಾಗ್ತದೆ. Equal to sum bracket D3, D3 ಅಂದರೆ ಬೇಸಿಕ್ ಸ್ಯಾಲ್ರಿ ಇಂಟು 30%. ನಮಗೆ ಎಷ್ಟಪ್ಪ ಅಂದರೆ HR ಎಷ್ಟಿದೆ ಇಲ್ಲಿ 30% ಕೊಡಬೇಕಾಗ್ತದೆ. ಆಮೇಲೆ ಇಲ್ಲಿ ಎಂಟರ್ ಪ್ರೆಸ್ ಮಾಡ್ಕೋಬೇಕು. ಎಂಟರ್ ಪ್ರೆಸ್ ಮಾಡ್ಕೋದ್ರೆ 18,000. ಓಕೆ, 18,000, 18,000 ರೂಪಾಯಿ ಏನಾಗಿದೆ ಇಲ್ಲಿ HRA ಆಗಿದೆ 30% ಇಲ್ಲಿ. ಸೊ ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ. ಸೊ ಇವಾಗ ನೋಡ್ಕೋಬೋದು ಪ್ರತಿಯೊಬ್ಬರದ್ದು ಏನಾಗಿದೆಪ್ಪ ಅವ್ರದ್ದು HRA ಬಂದಿದೆ. ಇವಾಗ EPF ಅಂತ ಬರ್ತದೆ, ಇದು ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್. ಇವಾಗ EPF ಅಂದರೆ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಅಂದರೆ ಭವಿಷ್ಯ ನಿಧಿ, ನೌಕರರ ಭವಿಷ್ಯ ನಿಧಿ. ಸೊ ಇದನ್ನು ಪೇಮೆಂಟ್ದಲ್ಲಿ ಡಿಡಕ್ಷನ್ ಆಗ್ತದೆ. ಸೊ ಇವಾಗ EPF ಅನ್ನು ನಾವು ಎದ್ರ ಮೇಲೆ ತೆಗಿಬೇಕಪ್ಪ ಅಂದರೆ ಇಲ್ಲಿ EPF, okay, on gross salary, gross salary ಮೇಲೆ ತೆಗಿಬೇಕಾಗ್ತದೆ. ಸೊ ಇಲ್ಲಿ equal to sum bracket F3 into H3. Okay, F3 into H3 ಅಂದರೆ ಎಫ್ದಲ್ಲಿ ಏನಿದೆ? ಸೊ ಇವಾಗ ಎಫ್ ಇಲ್ಲಿ ನೋಡ್ಕೋಬೋದು, ಗ್ರಾಸ್ ಸ್ಯಾಲ್ರಿ ಇದೆ ಮತ್ತು ಎಚ್ದಲ್ಲಿ ಏನಿದೆ? EPF ಇದೆ. ಓಕೆ, ಸೊ ಇವಾಗ equal to sum ಕೊಡ್ಬೋದು ಅಥವಾ ಡೈರೆಕ್ಟಾಗಿ ನಾವು ಇಲ್ಲಿ ಕ್ಲಿಕ್ ಮಾಡ್ಕೋಬೋದು. ಈಕ್ವಲ್ ಟು ಮತ್ತು ಇಲ್ಲಿ ಗ್ರಾಸ್ ಸ್ಯಾಲ್ರಿ, ಓಕೆ, ಇಲ್ಲಿ F3, okay, ಮತ್ತು ಇಲ್ಲಿ ಇಂಟು ಕೊಡೋದು. ಇಂಟು ಕೊಟ್ಟ ನಂತರ ಮತ್ತು ಇಲ್ಲಿ ಇಂಟು ಕೊಡಬೇಕು. ಇಂಟು ಕೊಟ್ಟ ನಂತರ ಎಷ್ಟು ಪರ್ಸೆಂಟೇಜ್ ಇದೆಯಪ್ಪ ಅಂದರೆ ಇಲ್ಲಿ 12%. ಓಕೆ, ಪರ್ಸೆಂಟೇಜ್ ಸಿಂಬಲ್ ಕೊಡೋದು ಮತ್ತು ಇಲ್ಲಿ ಎಂಟ್ರ್ ಪ್ರೆಸ್ ಮಾಡ್ಕೊಳ್ಳೋದು. ಸೊ ಇವಾಗ 10,080 rupees. Okay, provident fund ಎಷ್ಟಾಗಿದೆ? 10,080 rupees. Okay, so ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇದನ್ನು ಕೂಡ ಡ್ರ್ಯಾಗ್ ಮಾಡ್ತೀನಿ. ಸೊ ಆಗ ಪ್ರತಿಯೊಬ್ಬರದ್ದು ಏನಾಗಿದೆ ಇಲ್ಲಿ ಆ್ಯಡ್ ಆಗಿದೆ. ಓಕೆ, EPF ಪ್ರತಿಯೊಬ್ಬರದ್ದು ಇಲ್ಲಿ ಆ್ಯಡ್ ಆಗಿದೆ. EPF ಅಂದ್ರೆ ಪ್ರತಿ ಮಂತ್ ಅವ್ರದ್ದು ಏನಾಗ್ತದಪ್ಪ ಅಂದರೆ EPF cut ಆಗ್ತದೆ. ಓಕೆ, ಸೊ ಇಷ್ಟು ಇದು EPF ಬಗ್ಗೆ ಆಯಿತು. ಇನ್ನು LIC ಬಗ್ಗೆ ನಾನು, ಓಕೆ, ಸೊ ಈ ಪ್ರಕಾರ LICಯನ್ನು ಒಂದು ಫಸ್ಟ್ ಇದ್ದವ್ರಿಗೆ 12,000 ಇಟ್ಟಿದ್ದೀನಿ, 12,000. ಆಮೇಲೆ 10,000, 8,000, 7,000, 6,000 ಮತ್ತು 5,000. ಓಕೆ, ಈ ಪ್ರಕಾರ ನಾನು LICಯನ್ನು ಅವರಿಗೆ ಯಾವ ಗ್ರೇಡ್ ಇದೆಯಲ್ಲ ಆ ಗ್ರೇಡ್ ತಕ್ಕಂಗೆ ನಾನು LIC ಕೂಡ ಇಲ್ಲಿ ಅವರಿಗೆ ಇಟ್ಟಿದ್ದೀನಿ. ಓಕೆ, ಸೊ ನಾವು ಇಡಬೇಕಾಗ್ತದೆ, ಇದಕ್ಕೆ ಯಾವುದೇ ಫಾರ್ಮುಲಾ ಇರೋದಿಲ್ಲ. ಸೊ ಇವಾಗ ನಾವು LICಯನ್ನು ಇಲ್ಲಿ ಟೈಪ್ ಮಾಡ್ಕೋಬೇಕಾಗ್ತದೆ. ಸೊ ಇವಾಗ ಈ ಪ್ರಕಾರ LIC type ಮಾಡ್ಕೋಬೇಕು. ಆಮೇಲೆ ಟೋಟಲ್ ಡಿಡಕ್ಷನ್ ನೋಡಬೇಕು, ಟೋಟಲ್ ಡಿಡಕ್ಷನ್ ತೆಗಿಬೇಕು. ಸೊ ಟೋಟಲ್ ಡಿಡಕ್ಷನ್ ಏನೇನಿದೆಪ್ಪ ಇಲ್ಲಿ? ಟೋಟಲ್ ಡಿಡಕ್ಷನ್, ಓಕೆ, ಟೋಟಲ್ ಡಿಡಕ್ಷನ್ದಲ್ಲಿ HRA, EPF ಮತ್ತು LIC ಇವೆಲ್ಲನೂ ಕಟ್ ಆಗ್ತವೆ. ಅದಕ್ಕೆ equal to G3 plus H3 plus I3. So ಇವಾಗ ನಾವು ಏನೇನು ಕಟ್ ಆಗ್ತಾವಪ್ಪ ಅಂದರೆ ಇಲ್ಲಿ ಈಕ್ವಲ್ ಟು ಕೊಡೋದು. ಈಕ್ವಲ್ ಟು ಕೊಟ್ಟ ನಂತರ ಇಲ್ಲಿ ನಮ್ಮದು HRA cut ಆಗ್ತದೆ. ಓಕೆ, ಪ್ಲಸ್ ಆಮೇಲೆ ಇಲ್ಲಿ EPF cut ಆಗ್ತದೆ, ಅದನ್ನು ಪ್ಲಸ್ ಮತ್ತು ಇಲ್ಲಿ LIC ನಮ್ಮ ಪೇಮೆಂಟ್ದಲ್ಲಿ ಕಟ್ ಆಗ್ತದೆ. ಸೊ ಈ ಮೂರುಗಳನ್ನ ಏನು ಮಾಡ್ಕೋಬೇಕು? ಕೂಡಿಸ್ಕೋಬೇಕು. ಕೂಡಿಸಿದ ನಂತರ ನಮಗೆ ಟೋಟಲ್ ಡಿಡಕ್ಷನ್ ಸಿಗ್ತದೆ. ಸೊ ಇಲ್ಲಿ ಟೋಟಲ್ ಡಿಡಕ್ಷನ್ ಎಷ್ಟಾಗಿದೆಪ್ಪ ಅಂದರೆ ಇಲ್ಲಿ 40,080 ರುಪೀಸ್ ಏನಾಗಿದೆ? ಟೋಟಲ್ ಡಿಡಕ್ಷನ್ ಆಗಿದೆ. ಸೊ ಆಗ ನಾ ಪ್ರತಿಯೊಬ್ಬರದ್ದು ಟೋಟಲ್ ಡಿಡಕ್ಷನ್ ನೋಡ್ಕೋಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಸೊ ಆಗ ಡ್ರ್ಯಾಗ್ ಮಾಡಿದ ನಂತರ ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಪ್ರತಿಯೊಬ್ಬರದ್ದು ಟೋಟಲ್ ಡಿಡಕ್ಷನ್ ಎಷ್ಟು ಮಂತ್ಲಿ ಎಷ್ಟು ಡಿಡಕ್ಷನ್ ಆಗ್ತದಪ್ಪ ಅವ್ರದ್ದು ಅನ್ನೋದನ್ನು ಇಲ್ಲಿ ನಾವು ನೋಡ್ಕೋಬೋದು. ಓಕೆ, ಸೊ ಆಮೇಲೆ ಇಲ್ಲಿ ನೆಟ್ ಸ್ಯಾಲ್ರಿ ಅಂದರೆ ಗ್ರಾಸ್ ಸ್ಯಾಲ್ರಿಯಲ್ಲಿ ಟೋಟಲ್ ಡಿಡಕ್ಷನ್ ತೆಗೆದಾಗ ನಮಗೆ ಯಾವ ಪೇಮೆಂಟ್ ಸಿಗ್ತದಪ್ಪ, ಅದಕ್ಕೆ ನಾವು ಏನಂತ ಕರಿತೀವಿ ಇಲ್ಲಿ? ನೆಟ್ ಸ್ಯಾಲ್ರಿ ಅಂತ ಕರಿತೀವಿ. ಸೊ ನೆಟ್ ಸ್ಯಾಲ್ರಿದ ಒಂದು ಫಾರ್ಮುಲಾ ಏನಿದೆಪ್ಪ ಅಂದರೆ ಇಲ್ಲಿ net salary, okay, gross salary equal to gross salary minus total deduction ಅಂದರೆ equal to F3 minus J3. ಅಂದರೆ ಇಲ್ಲಿ ಏನು ಮಾಡೋದಪ್ಪ ಅಂದರೆ ಇಲ್ಲಿ ಈಕ್ವಲ್ ಟು ಕೊಟ್ಟು ನಾವು ಟೋಟಲ್ ಪೇಮೆಂಟ್ ಎಷ್ಟಿದೆಪ್ಪ ಅಂದರೆ ಇಲ್ಲಿ ಗ್ರಾಸ್ ಸ್ಯಾಲ್ರಿದಲ್ಲಿ ಬರಬೇಕು. Okay, F3, okay, F3 minus ಇಲ್ಲಿ ಯಾವುದಿದೆ? ಇಲ್ಲಿ total deduction J3. Okay, F3 minus J3, ಇಲ್ಲಿ equal to F3 minus J3 ಮಾಡಿದ ನಂತರ ಇಲ್ಲಿ ಎಂಟರ್ ಪ್ರೆಸ್ ಮಾಡ್ಕೋಬೇಕು. ಸೊ ಇಲ್ಲಿ ಟೋಟಲ್ ಅವರಿಗೆ ಪೇಮೆಂಟ್ ಸಿಗ್ತಕ್ಕಂಥದ್ದು ಮಂತ್ಲಿ ಎಷ್ಟಪ್ಪ ಅಂದ್ರೆ 43,920. ಸೊ ಇಲ್ಲಿ ಟೋಟಲ್ ಅವ್ರಿಗೆ ಪೇಮೆಂಟ್ ಸಿಗ್ತಕ್ಕಂಥದ್ದು, ಸೊ ನೆಟ್ ಸ್ಯಾಲ್ರಿ, ಗ್ರಾಸ್ ಸ್ಯಾಲ್ರಿದೊಳಗಡೆ ನಾವು ಟೋಟಲ್ ಡಿಡಕ್ಷನ್ ಮಾಡಿದಾಗ ಅವ್ರಿಗೆ ಮಂತ್ಲಿ ಪೇಮೆಂಟ್ ಸಿಗ್ತಕ್ಕಂಥದ್ದು 43,920. ಓಕೆ, 43,920 ರೂಪಾಯಿ ಅವ್ರ ಕೈಯಲ್ಲಿ ಪೇಮೆಂಟ್ ಮಂತ್ಲಿ ಸಿಗ್ತದೆ. ಸೊ ಪ್ರತಿಯೊಬ್ಬರದ ಇವಾಗ ನಾವು ನೋಡ್ಕೋಬೋದು. ಡ್ರ್ಯಾಗ್ ಮಾಡ್ತೀನಿ. ಸೊ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಪ್ರತಿಯೊಬ್ಬರು ಅವ್ರ ಮಂತ್ಲಿ ಅವರಿಗೆ ನೆಟ್ ಸ್ಯಾಲ್ರಿ ಸಿಗ್ತಕ್ಕಂಥದ್ದು ಇಷ್ಟೇ. ಓಕೆ, ಸೊ ಇಷ್ಟು ನಾವು ಈ ಒಂದು ಸ್ಯಾಲ್ರಿ ರಿಪೋರ್ಟನ್ನು ನೋಡ್ಕೋಬೋದು. ಇಲ್ಲಿ ಸಿಗ್ನೇಚರ್ ಲೈನ್ ಮಾಡಿಟ್ಟಿದ್ದೀನಿ. ಓಕೆ, ಸೊ ಇಷ್ಟು ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಇದು ಗ್ರಾಸ್ ಸ್ಯಾಲ್ರಿ. ಸೊ ಈಗ ಗ್ರಾಸ್ ಸ್ಯಾಲ್ರಿ ಇದಕ್ಕೊಂದು ಕಲರ್ ಕೊಡ್ತೀನಿ. ಓಕೆ, ಸೊ ಇದು ಗ್ರಾಸ್ ಸ್ಯಾಲ್ರಿ ಮತ್ತು ಇದು ನೆಟ್ ಸ್ಯಾಲ್ರಿ. ಓಕೆ, ಸೊ ಇದು ಗ್ರಾಸ್ ಸ್ಯಾಲ್ರಿ ಮತ್ತು ಇದು ನೆಟ್ ಸ್ಯಾಲ್ರಿ. ಸೊ ಇಷ್ಟು ಇವತ್ತಿನ ಒಂದು ಕ್ಲಾಸ್ದಲ್ಲಿ ನಾವು ಸ್ಯಾಲ್ರಿ ರಿಪೋರ್ಟ್ ಬಗ್ಗೆ ತಿಳಿದುಕೊಂಡಿದ್ವಿ. ಸ್ಯಾಲ್ರಿ ರಿಪೋರ್ಟನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು, ಅದರಲ್ಲಿ ಬರ್ತಕ್ಕಂಥ ಬೇಸಿಕ್ ಸ್ಯಾಲ್ರಿ ಬಗ್ಗೆ ಇರ್ಬೋದು, DA ಇರ್ಬೋದು, ಗ್ರಾಸ್ ಸ್ಯಾಲ್ರಿ ಅಂದ್ರೇನು, HRA ಅಂದರೆ ಏನು, EPF, okay, LIC, total deduction, net salary. So ಇವುಗಳನ್ನೆಲ್ಲ ಇವತ್ತಿನ ಕ್ಲಾಸಲ್ಲಿ ನಾವು ನೋಡಿದ್ದೇವೆ. ಸೊ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ, ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.